ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಭಗತ್ ಸಿಂಗ್ ಬದುಕೇ ಒಂದು ವೀರಕಾವ್ಯ. ಅಪೂರ್ವ ಸ್ವಾತಂತ್ರ್ಯ ಪ್ರೇಮಿ, ವಾಸ್ತವವಾದಿ, ಜ್ಞಾನಾಕಾಂಕ್ಷಿ, ಸಂಘಟನಾ ಚತುರರು, ಸಮಾಜವಾದಿಯಾದ ಅವರು ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿಯೂ ಅಲ್ಲ, ಒಬ್ಬ ನೂತನ ಮಾರ್ಗ ಪ್ರವರ್ತಕ ಮತ್ತು ದಾರ್ಶನಿಕರಾಗಿದ್ದರು. ಭಾರತದಲ್ಲಿಂದು ಹುತಾತ್ಮ ಎಂದರೇನೆ ಭಗತ್ ಸಿಂಗ್ ಎಂಬಷ್ಟು ಮಟ್ಟಿಗೆ ಅವರ ಹೆಸರು ಚಿರಸ್ಥಾಯಿಯಾಗಿದೆ. ಭಗತ್ ಸಿಂಗ್ ಪಂಜಾಬಿನ ಓರ್ವ ಕ್ರಾಂತಿಕಾರಿ ಮತ್ತು ದೇಶಭಕ್ತನಾಗಿದ್ದು, ಭಾರತ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಕೆಲವು ಇತಿಹಾಸಕಾರರು ಬ್ರಿಟಿಷರ ಚಿತಾವಣೆಗೆ ಒಳಗಾಗಿ ಭಗತ್ ಸಿಂಗ್ ರವರನ್ನು ಉಗ್ರಗಾಮಿ ಎಂದು ವರ್ಣಿಸಿದ್ದಾರೆ. ಭಗತ್ ಸಿಂಗ್ ರವರು ಸಮಾಜದಲ್ಲಿ ಬದಲಾವಣೆಯನ್ನುಂಟು ಮಾಡುವಂತಹ ಚಿಂತನೆ ಮತ್ತು ಸಿದ್ಧಾಂತಗಳನ್ನು ಹೊಂದಿದ್ದರು. ದೇಶದ ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ ಭಗತ್ ಸಿಂಗ್ ರವರು ಓರ್ವ ರಾಷ್ಟ್ರೀಯವಾದಿಯಾಗಿದ್ದರು. ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ, ಅಂದರೆ ತಮ್ಮ ಇಪ್ಪತ್ನಾಲ್ಕನೇ ವರ್ಷದಲ್ಲಿಯೇ ಗಲ್ಲಿಗೇರಿದರು. ಅಂತಹ ವ್ಯಕ್ತಿಯು ಓರ್ವ ಬುದ್ಧಿಜೀವಿ ಮತ್ತು ಚಿಂತಕರಾಗಿದ್ದರು ಎಂಬುದು ವಿಸ್ಮಯಕಾರಿಯಾದ ವಿಷಯವಾಗಿದೆ. ಭಗತ್ ಸಿಂಗ್ ರವರು ಸಾವಿರದ ಒಂಬೈನೂರ ಏಳು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಪಂಜಾಬಿನ ಲಿಯಾಲ್ಪುರದ ಸಿಖ್ ಕುಟುಂಬದಲ್ಲಿ ಜನಿಸಿದರು. ಇವರ ತಂದೆ ಕಿಶನ್ ಸಿಂಗ್ ಮತ್ತು ತಾಯಿ ವಿದ್ಯಾವತಿ. ಭಗತ್ ಸಿಂಗ್ ರವರ ತಾತ ಅರ್ಜುನ್ ಸಿಂಗ್ ಕೃಷಿಕರಾಗಿದ್ದುದಲ್ಲದೆ ಯುನಾನಿ ವೈದ್ಯಕೀಯದಲ್ಲೂ ತಕ್ಕಮಟ್ಟಿಗೆ ಹೆಸರು ಗಳಿಸಿದ್ದರು. ಪಂಜಾಬಿಯಲ್ಲದೆ ಸಂಸ್ಕೃತ, ಪರ್ಷಿಯನ್ ಮತ್ತು ಉರ್ದು ಭಾಷೆಗಳನ್ನು ಬಲ್ಲವರಾಗಿದ್ದರು. ಹಾಗಾಗಿ ಆರ್ಯ ಸಮಾಜಕ್ಕೆ ಸೇರಿದ್ದರು. ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಪ್ರತಿನಿಧಿಯಾಗಿ ಭಾಗವಹಿಸಿದ್ದರು. ತಾತನ ಮಾರ್ಗದರ್ಶನದಲ್ಲಿ ಬೆಳೆದ ಭಗತ್ ರವರಿಗೆ ವಿಮರ್ಶಾತ್ಮಕ ವಿಚಾರಶಕ್ತಿ ಸಹಜವಾಗಿಯೇ ಬಂದಿತ್ತು. ಮನೆಯಲ್ಲಿ ಒಳ್ಳೆಯ ರಾಜಕೀಯ ಅರಿವಿನ ವಾತಾವರಣವಿತ್ತು. ರಾಜಕೀಯದ ಆಗುಹೋಗುಗಳು ಯಾವಾಗಲೂ ಚರ್ಚೆಗಳ ಭಾಗವಾಗಿರುತ್ತಿದ್ದವು. ಇದು ಭಗತ್ ಸಿಂಗರಲ್ಲೂ ಸುತ್ತಲಿನ ರಾಜಕೀಯ ವಿದ್ಯಮಾನಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸುವ ಗುಣವನ್ನು ಹಾಗೂ ಸ್ವಾತಂತ್ರ್ಯ ಪ್ರವೃತ್ತಿಯನ್ನು ಬೆಳೆಸಿತು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತ್ಸರದ ಜಲಿಯನ್ ವಾಲಾಬಾಗಿನಲ್ಲಿ ನಡೆದ ಹತ್ಯಾಕಾಂಡದಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಮಂದಿ ಪೊಲೀಸರು ಗುಂಡಿಗೆ ಬಲಿಯಾದರೆ ಎರಡು ಸಾವಿರಕ್ಕೂ ಹೆಚ್ಚು ಮಂದಿ ಗಾಯಗೊಂಡರು. ಆಗ ಲಾಹೋರಿನ ಡಿ ಎ ವಿ ಸ್ಕೂಲಿನಲ್ಲಿ ವಿದ್ಯಾರ್ಥಿಯಾಗಿದ್ದ ಭಗತ್ ಸಿಂಗ್ ರವರ ಮನಸ್ಸಿನ ಮೇಲೆ ಈ ಹತ್ಯಾಕಾಂಡವು ತೀವ್ರವಾದ ಪರಿಣಾಮವನ್ನು ಬೀರಿತು. ಅವರು ಕೇವಲ ಹನ್ನೆರಡು ವರ್ಷ ವಯಸ್ಸಿನ ಬಾಲಕನಾಗಿದ್ದು ಆ ಹತ್ಯಾಕಾಂಡವು ನಡೆದ ಸ್ಥಳಕ್ಕೆ ಭೇಟಿ ನೀಡಿ ರಕ್ತಸಿಕ್ತವಾದ ಮಣ್ಣನ್ನು ತೆಗೆದುಕೊಂಡು ತಮ್ಮ ಬಳಿ ಇರಿಸಿಕೊಂಡರು. ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರದ ಅನುದಾನ ಪಡೆಯುತ್ತಿದ್ದ ಸಂಸ್ಥೆಗಳನ್ನು ಬಿಟ್ಟು ಹೊರಬರಬೇಕೆಂದು ಗಾಂಧೀಜಿಯವರು ನೀಡಿದ ಕರೆಯ ಫಲವಾಗಿ ಭಗತ್ ಸಿಂಗ್ ರವರು ಡಿ ಎ ವಿ ಸ್ಕೂಲನ್ನು ಬಿಟ್ಟು ಲಾಲಾ ಲಜಪತ್ ರಾಯ್ ಮತ್ತು ಭಾಯಿ ಪರಮಾನಂದ್ರವರು ಪ್ರಾರಂಭಿಸಿದ ರಾಷ್ಟ್ರೀಯ ಶಾಲೆಯನ್ನು ಸೇರಿಕೊಂಡರು. ಅಲ್ಲಿ ಅವರಿಗೆ ಭಾಗವತಿ ಚರಣ್, ಸುಖದೇವ್ ಮತ್ತು ಯಶ್ಪಾಲ್ ರವರಂತಹ ವ್ಯಕ್ತಿಗಳೊಂದಿಗೆ ಸಂಪರ್ಕವು ದೊರೆಯಿತು. ಇವರೆಲ್ಲರೂ ಅಸಹಕಾರ ಚಳುವಳಿಯಲ್ಲಿ ಪಾಲ್ಗೊಂಡರು. ಭಗತ್ ಸಿಂಗ್ರವರಿಗೆ ವಿವಾಹ ಮಾಡಬೇಕೆಂದು ಅವರ ತಂದೆ ಕಿಶನ್ ಸಿಂಗ್ ಅವರು ತೀರ್ಮಾನಿಸಿದಾಗ ಭಗತ್ ಸಿಂಗ್ ಅವರು ಮನೆಯಿಂದ ಹೊರಬಂದರು. ತಮ್ಮ ಜೀವನವು ದೇಶದ ಸ್ವಾತಂತ್ರ್ಯಕ್ಕಾಗಿ ಮೀಸಲಾಗಿದ್ದು, ತಮಗೆ ಜಗತ್ತಿನ ಬಂಧನಗಳು ಯಾವ ರೀತಿಯಲ್ಲೂ ಹಿಡಿಸುವುದಿಲ್ಲವೆಂದು ತಮ್ಮ ತಂದೆಯವರಿಗೆ ತಿಳಿಸಿ ಮನೆಯಿಂದ ಹೊರಬಂದರು. ನಂತರ ಅವರು ಲಾಹೋರ್ ಮತ್ತು ಕಾನ್ಪುರಗಳಲ್ಲಿ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಪ್ರಾರಂಭಿಸಿದರು. ಕ್ರಾಂತಿಕಾರಿಗಳಾದ ಬಟುಕೇಶ್ವರ ದತ್ತ, ಬಿಜಿಯೋ ಕುಮಾರ ಸಿನ್ಹಾ, chandrashekharazad ಮುಂತಾದವರ ಸಂಘವನ್ನು ಹೊಂದಿದರು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸಚೇಂದ್ರನಾಥ್ ಸನ್ಯಾಲ್ ಅವರು ಸ್ಥಾಪಿಸಿದ ಹಿಂದೂಸ್ತಾನ್ ರೆವಲ್ಯೂಷನರಿ ಅಸೋಸಿಯೇಷನ್ನನ್ನು ಸೇರಿಕೊಂಡು ಪ್ರತಾಪ್ ಮುದ್ರಣಾಲಯದಲ್ಲಿ ಕೆಲಸ ಮಾಡುತ್ತಾ ಸಚೀಂದ್ರನಾಥ್ ಸನ್ಯಾಲ್ ಅವರು ರಚಿಸಿದ ಬಾಂದಿ ಜೀವನ್ ಕೃತಿಯನ್ನು ಪಂಜಾಬಿಗೆ ಭಾಷಾಂತರಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತಕ್ಕೆ ಸೈಮನ್ ಆಯೋಗವು ಆಗಮಿಸಿದಾಗ ದೇಶದಾದ್ಯಂತ ಅದನ್ನು ಬಹಿಷ್ಕರಿಸುವ ಚಳುವಳಿಯು ಪ್ರಾರಂಭವಾಯಿತು. ಆಯೋಗದಲ್ಲಿ ಕೇವಲ ಬ್ರಿಟಿಷರು ಸದಸ್ಯರಾಗಿದ್ದರೇ ಹೊರತು ಭಾರತೀಯರಾರೂ ಇರಲಿಲ್ಲ. ಸಹಜವಾಗಿಯೇ ಕಾಂಗ್ರೆಸ್ ಈ ಆಯೋಗವನ್ನು ಬಹಿಷ್ಕರಿಸುವ ತೀರ್ಮಾನವನ್ನು ಕೈಗೊಂಡಿತು. ಭಗತ್ ಸಿಂಗ್ ಮತ್ತು ಅವರ ಸಹಚರರು ಈ ಬಹಿಷ್ಕಾರ ಚಳುವಳಿಯಲ್ಲಿ ಪಾಲ್ಗೊಂಡು ಲಾಲಾ ಲಜಪತ್ ರಾಯ್ರವರ ನಾಯಕತ್ವದಲ್ಲಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಆದರೆ ಸ್ಕಾಟ್ ಎಂಬ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯ ಲಾಠಿ ಪ್ರಹಾರಕ್ಕೆ ಒಳಗಾದ ಲಾಲಾ ಲಜಪತ್ ರಾಯ್ರವರು ತೀವ್ರವಾಗಿ ಗಾಯಗೊಂಡು ಕೆಲವು ದಿನಗಳ ನಂತರ ಮರಣ ಹೊಂದಿದರು. ಲಾಲಾ ಲಜಪತ್ ರಾಯ್ರವರ ಸಾವು ಭಗತ್ ಸಿಂಗ್, chandrashekharazad, ಬಟುಕೇಶ್ವರ ದತ್ತ ಮುಂತಾದವರಲ್ಲಿ ಕ್ರೋಧದ ಜ್ವಾಲೆಯನ್ನುಂಟು ಮಾಡಿ ಅವರ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ಪ್ರೇರೇಪಿಸಿತು. ಅದರಂತೆ ಈ ಯುವಕರು ಸ್ಕಾಟ್ನನ್ನು ಕೊಲೆ ಮಾಡಿ ಸೇಡನ್ನು ತೀರಿಸಿಕೊಳ್ಳಲು ನಿರ್ಧರಿಸಿದರು. ಸ್ಕಾಟ್ನ ಕೊಲೆಗಾಗಿ ನೌಜವಾನ್ ಭಾರತ್ ಸಭಾದ ತರುಣರು ಒಂದು ಯೋಜನೆ ಹಾಕಿಕೊಂಡರು. ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವುದಕ್ಕಾಗಿ ಒಂದು ಗುಪ್ತ ಸಭೆಯನ್ನು ಕರೆಯಲಾಯಿತು. ಆ ಸಭೆಯಲ್ಲಿ ಸ್ಕಾಟ್ನ ಕೊಲೆಯ ಜವಾಬ್ದಾರಿಯನ್ನು ಯಾರಿಗೆ ವಹಿಸಬೇಕೆಂದು ಚರ್ಚೆಯಾಯಿತು. ನಾ ಮುಂದು ತಾ ಮುಂದು ಎಲ್ಲರೂ ಮುಂದೆ ಬರುವವರೇ ಆಗಿದ್ದರು. ಚರ್ಚೆಯ ನಂತರ ಕೊನೆಗೆ ಭಗತ್ ಸಿಂಗರಿಗೆ ಈ ಜವಾಬ್ದಾರಿಯನ್ನು ವಹಿಸಲಾಯಿತು. ಜೊತೆಗೆ ಜಯಗೋಪಾಲ ಮತ್ತು ರಾಜಗುರು ಎಂಬ ಸಂಗಡಿಗರನ್ನು ಕೊಡಲಾಯಿತು. ಈ ಮೂವರು ಸೇರಿ ಕಾರ್ಯಯೋಜನೆಯನ್ನು ಹಾಕಿಕೊಂಡರು. ಜಯಗೋಪಾಲನು ಸ್ಕಾಟ್ನ ಮೇಲೆ ನಿಗಾ ಇಡುವುದು, ಸ್ಕಾಟ್ನು ಒಬ್ಬಂಟಿಯಾಗಿ ಕಂಡು ಬಂದ ತಕ್ಷಣ ಭಗತ್ ಸಿಂಗ್ ಮತ್ತು ರಾಜಗುರುವಿಗೆ ಸನ್ನೆಯ ಮೂಲಕ ತಿಳಿಸುವುದು. ಈ ಇಬ್ಬರು ಸ್ಕಾಟ್ನ ಮೇಲೆ ಗುಂಡು ಹಾರಿಸಿ ಆತನ ಕೊಲೆ ಮಾಡುವುದೆಂದು ನಿರ್ಧರಿಸಿದರು. ಸ್ಕಾಟ್ ಯಾರು ಎಂಬುದು ಮೊದಲು ಜಯಗೋಪಾಲನಿಗೆ ಗೊತ್ತಾಗಬೇಕಲ್ಲ. ಒಂದು ದಿನ ಸ್ಕಾಟನು ಬೇರೆ ಪೊಲೀಸ್ ಸಿಬ್ಬಂದಿಯೊಂದಿಗೆ ಪೊಲೀಸ್ ಠಾಣೆಯ ಎದುರಿಗೆ ಕಾಣಿಸಿಕೊಂಡಾಗ ಗೆಳೆಯರು ದೂರದಿಂದಲೇ ಅವರಲ್ಲಿ ಇಂಥವನು ಸ್ಕಾಟ್ ಎಂದು ತೋರಿಸಿದರು. ಸರಿಯಾಗಿ ಗುರುತಿಸಿಕೊ ಎಂದು ಎಚ್ಚರಿಕೆಯನ್ನೂ ಕೊಟ್ಟರು. ಇನ್ನು ಮರೆಯಲು ಸಾಧ್ಯವೇ ಇಲ್ಲ ಎಂದು ಆತನು ಹೇಳಿದನು. ಇಷ್ಟೆಲ್ಲ ತಯಾರಿಯಾದ ಮೇಲೆ ಹದಿನೆಂಟು ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ದಿನ ಸ್ಕಾಟ್ನ ಮೇಲೆ ದಾಳಿ ಮಾಡುವುದಾಗಿ ನಿರ್ಧರಿಸಲಾಯಿತು. ಆ ದಿನ ಸಂಜೆಯ ಹೊತ್ತು ಸ್ಮಾಡರ್ಸನು ಠಾಣೆಯಿಂದ ಹೊರಬಂದು ತನ್ನ ಮೋಟಾರ್ ಬೈಕನ್ನು ಚಾಲು ಮಾಡಿದ. ಈ ಸಂದರ್ಭದಲ್ಲಿ ಜಯಗೋಪಾಲನು ಒಂದು ದೊಡ್ಡ ತಪ್ಪು ಮಾಡಿದ. ಸ್ಮಾಡರ್ಸನನ್ನು ಸ್ಕಾಟನೆಂದು ಭಾವಿಸಿದ. ಆ ಹಿಂದೆ ತೋರಿಸಿದಾಗ ಸರಿಯಾಗಿ ಗುರುತಿಸಿದ್ದನೋ ಇಲ್ಲವೋ ಗೊತ್ತಿಲ್ಲ. ಅಂತೂ ಸ್ಮಾಡರ್ಸನನ್ನೇ ಸ್ಕಾಟ್ ಎಂದು ಭಾವಿಸಿ ದೂರದಲ್ಲಿದ್ದ ತನ್ನ ಗೆಳೆಯರಿಗೆ ಗುಪ್ತ ಸಂಕೇತದ ಮೂಲಕ ಸಂದೇಶ ಕಳುಹಿಸಿದ. ಸ್ಮಾಡರ್ಸನು ಮೋಟಾರ್ ಬೈಕ್ ಹತ್ತಿ ಇನ್ನೇನು ಹೊರಡಬೇಕು. ಅಷ್ಟರಲ್ಲಿ ರಾಜಗುರುವು ಧಾವಿಸಿ ಬಂದು ತನ್ನ ಪಿಸ್ತೂಲಿನಿಂದ ಗುಂಡು ಹಾರಿಸಿದ. ಅದರ ಹಿಂದೆಯೇ ಭಗತ್ ಸಿಂಗ್ ಕೂಡ ಧಾವಿಸಿ ಬಂದು ಡಂ ಡಂ ಎಂದು ಕೆಲವು ಗುಂಡುಗಳನ್ನು ಹಾರಿಸಿದರು. ಲಾಲಾ ಲಜಪತ್ ರಾಯ್ರವರ ಗಂಡೆದೆಗೆ ಲಾಠಿ ಏಟು ಕೊಟ್ಟಿದ್ದ ಸ್ಮಾಡರ್ಸನ ಎದೆಯನ್ನು ಸೀಳಿಕೊಂಡು ಆ ಗುಂಡುಗಳು ಹಾರಿ ಹೋದವು. ಕ್ಷಣಾರ್ಧದಲ್ಲಿ ಸ್ಮಾಡರ್ಸನು ನೆಲಕ್ಕುರುಳಿ ಸಾವನ್ನಪ್ಪಿದನು. ತಾವು ಸ್ಕಾಟನನ್ನೇ ಕೊಂದಿದ್ದು ಎಂದು ಆ ಗೆಳೆಯರಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಲಾಲಾ ಲಜಪತ್ ರಾಯ್ರವರ ಮೇಲಿನ ಪ್ರಹಾರದ ಸೇಡು ತೀರಿಸಿಕೊಂಡೆವು ಎಂಬ ತೃಪ್ತಿ ಆ ಯುವಕರಲ್ಲಿ ಮೂಡಿತು. ಇನ್ನೊಂದು ಕ್ಷಣ ಇಲ್ಲಿ ನಿಂತರೆ ಪೊಲೀಸರು ತಮ್ಮನ್ನು ಬಂಧಿಸುತ್ತಾರೆ ಎಂದು ಎಚ್ಚರಿಕೆಯಿಂದ ಆ ಮೂವರು ಗೆಳೆಯರು ತಕ್ಷಣ ಅಲ್ಲಿಂದ ಪಲಾಯನ ಮಾಡಿದರು. ಭಗತ್ ಸಿಂಗ್ ಮತ್ತು ರಾಜಗುರು ರಾತ್ರಿಯೆಲ್ಲ ನಡೆದು ಬೆಳಗಿನ ಹೊತ್ತಿಗೆ ಯಾವುದೋ ಹಳ್ಳಿಯನ್ನು ಸೇರಿದರು. ರಾತ್ರಿ ನಡೆದು ದಣಿವಾರಿಸಿಕೊಳ್ಳಲು ಬಂದು ಡಾಬಾದ ಹತ್ತಿರ ಕುಳಿತು ಚಹಾ ಕುಡಿಯುತ್ತಿದ್ದರು. ಅಷ್ಟರಲ್ಲಿ ಲಾಹೋರಿನಿಂದ ಬೆಳಗಿನ ಪತ್ರಿಕೆಯು ಬಂದಿತ್ತು. ಪತ್ರಿಕೆಯಲ್ಲಿ ಏನು ಸುದ್ದಿ ಬಂದಿರುವುದೋ ಎಂಬ ಕುತೂಹಲ ಇಬ್ಬರಿಗೂ ಇತ್ತು. ಮುಖಪುಟದಲ್ಲಿ ದಪ್ಪ ಅಕ್ಷರಗಳಲ್ಲಿ ಬರೆಯಲಾಗಿತ್ತು, ಕ್ರಾಂತಿಕಾರಿಗಳಿಂದ ಪೊಲೀಸ್ ಅಧಿಕಾರಿ ಸ್ಮಾಡರ್ಸನ ಕೊಲೆ. ಸುದ್ದಿಯನ್ನು ಓದಿ ಇವರಿಗೆ ನಿರಾಶೆಯಾಯಿತು. ಅಯ್ಯೋ, ಗುರಿ ತಪ್ಪಿತೆಲ್ಲ ಎಂದು ಮರುಗಿದರು. ಸ್ಮಾಡರ್ಸನ ಕೊಲೆಯ ನಂತರ ಕ್ರಾಂತಿಕಾರಿಗಳೇನೋ ಹೇಗೋ ತಪ್ಪಿಸಿಕೊಂಡು ಪರಾರಿಯಾಗಿದ್ದರು. ಪೊಲೀಸರು ಅವರನ್ನು ಹುಡುಕಿ ಹುಡುಕಿ ಸುಸ್ತಾದರು. ಆಗ ಕ್ರಾಂತಿಕಾರಿಗಳ ಮನೆಯವರನ್ನ, ಅವರ ಬಂಧು ಬಳಗದವರನ್ನ, ಗೆಳೆಯರನ್ನ ಪೀಡಿಸುತ್ತಿದ್ದರು. ಅಮಾಯಕ ಜನರಿಗೆ ಪೊಲೀಸರು ಹಿಂಸೆ ಕೊಟ್ಟಿದ್ದು ಅಷ್ಟಿಷ್ಟಲ್ಲ. ಭೂಗತ ಕ್ರಾಂತಿಕಾರಿಗಳಿಗೆ ಇದೆಲ್ಲ ಗೊತ್ತಾಯಿತು. ತಮ್ಮಿಂದಾಗಿ ಅಮಾಯಕ ಜನರು ಹಿಂಸೆಗೆ ಗುರಿಯಾಗಬೇಕಾಯಿತಲ್ಲ ಎಂದು ಅವರು ಬಹಳ ನೊಂದುಕೊಂಡರು. ಮುಂದೆ ಹಾಗಾಗಬಾರದು ಎಂದು ಕ್ರಾಂತಿಕಾರಿ ಸಂಘಟನೆಯು ತೀರ್ಮಾನಿಸಿತು. ತಮ್ಮ ಕಾರ್ಯಾಚರಣೆಯಿಂದ ಬೇರೆ ಯಾರಿಗೂ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕೆಂದು ನಿರ್ಧರಿಸಿತು. ಇನ್ನು ಮುಂದೆ ಏನೇ ಮಾಡಿದರೂ ತಪ್ಪಿಸಿಕೊಂಡು ಓಡಿಹೋಗಬಾರದು. ರಾಜಾರೋಷವಾಗಿ ಎದುರಿಗೆ ನಿಂತು ಬಂಧನಕ್ಕೆ ಒಳಗಾಗಬೇಕು ಎಂದು ಸರಕಾರವು ಕೊಡುವ ಶಿಕ್ಷೆಯನ್ನು ಅನುಭವಿಸಬೇಕು ಎಂದು ಸಂಕಲ್ಪ ಮಾಡಿತು. ಪ್ರಜಾತಾಂತ್ರಿಕ ಸೇನೆಯ ಧ್ಯೇಯೋದ್ದೇಶಗಳು ದೇಶವ್ಯಾಪಿ ಜನಕ್ಕೆ ಗೊತ್ತಾಗಬೇಕೆಂಬುದು ಅವರ ಉದ್ದೇಶವಾಗಿತ್ತು.
ಈ ಉದ್ದೇಶದಿಂದ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ ದತ್ತರನ್ನು ದಿಲ್ಲಿಗೆ ಕಳುಹಿಸಬೇಕು, ವಿಧಾನಸಭೆಯಲ್ಲಿ ವಿಧೇಯಕಗಳ ಮಂಡನೆಯನ್ನು ವಿರೋಧಿಸಬೇಕು ಎಂದು ತೀರ್ಮಾನಿಸಲಾಯಿತು. ಇವರೇನು ವಿಧಾನಸಭೆಯ ಸದಸ್ಯರಾಗಿರಲಿಲ್ಲ. ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುಳಿತೇ ವಿರೋಧಿಸಬೇಕು. ಅಂದರೆ ಸಭೆಯ ಗಮನ ಸೆಳೆಯುವಂತೆ ಏನಾದರೂ ಮಾಡಬೇಕು. ಏನಾದರೂ ಎಂದರೆ ಪ್ರೇಕ್ಷಕರ ಗ್ಯಾಲರಿಯಿಂದ ಸಭೆಯೊಳಗೆ ಬಾಂಬ್ ಎಸೆಯಬೇಕು. ಈ ಬಾಂಬಿನಿಂದ ಯಾರಿಗೂ ಜೀವಹಾನಿಯಾಗದಂತೆ ನೋಡಿಕೊಳ್ಳಬೇಕು. ಬಾಂಬ್ ಎಸೆದಾಗ ಮೇಲೆ ಓಡಿ ಹೋಗಬಾರದು, ಪೊಲೀಸರ ಬಂಧನಕ್ಕೆ ಒಳಗಾಗಬೇಕು ಎಂದು ತೀರ್ಮಾನಿಸಲಾಯಿತು. ಶಾಸನಸಭೆಯ ಏಪ್ರಿಲ್ ಎಂಟರಂದು ಭಗತ್ ಸಿಂಗ್ ಮತ್ತು ಬಿ. ಕೆ. ದತ್ತಾರವರು ಯಾರಿಗೂ ತಿಳಿಯದಂತೆ ಸಾರ್ವಜನಿಕ ಗ್ಯಾಲರಿ ತಲುಪಿದರು. ಅವರು ಅಂದುಕೊಂಡಂತೆ ಗ್ಯಾಲರಿಯೊಳಗೆ ಬಾಂಬನ್ನು ಎಸೆದರು. ಇದರಿಂದ ಯಾರಿಗೂ ಕೂಡ ತೊಂದರೆಯಾಗಲಿಲ್ಲ. ಅವರು ಅಂದುಕೊಂಡಂತೆ ಪೊಲೀಸರು ಭಗತ್ ಸಿಂಗ್ ಮತ್ತು ಬಿ. ಕೆ. ದತ್ತಾರವರನ್ನು ಬಂಧಿಸಿದರು. ಭಗತ್ ಸಿಂಗ್ರವರು ತಮ್ಮ ಆಟೋಮೆಟಿಕ್ ಪಿಸ್ತೂಲನ್ನು, ಅಂದರೆ ಯಾವುದರಿಂದ ಸ್ಮಾಂಡರ್ಸ್ನ ದೇಹದೊಳಕ್ಕೆ ಗುಂಡುಗಳನ್ನು ತೂರಿಸಿದ್ದರೋ ಅದೇ ಪಿಸ್ತೂಲನ್ನು ಒಪ್ಪಿಸಿದರು. ಸ್ಮಾಂಡರ್ಸ್ನ ಕೇಸಿನಲ್ಲಿ ತಾನು ಭಾಗಿಯಾಗಿದ್ದೆನೆಂಬುದಕ್ಕೆ ಆ ಪಿಸ್ತೂಲೇ ಒಂದು ಅತ್ಯುನ್ನತ ಪುರಾವೆಯಾಗಿದ್ದುದರಿಂದ ತಿಳಿದು ಹಾಗೆ ಮಾಡಿದರು. ಇದರಿಂದ ಸ್ಮಾಂಡರ್ಸ್ನನ್ನು ಕೊಂದವರಲ್ಲಿ ಭಗತ್ ಸಿಂಗ್ ಒಬ್ಬರಾಗಿರಬೇಕೆಂದು ಸಂದೇಹಪಡತೊಡಗಿದರು ಬ್ರಿಟಿಷರು. ಮೊಕದ್ದಮೆಯನ್ನು ಹೆಚ್ಚು ಕಡಿಮೆ ಭಗತ್ ಸಿಂಗರಿಗೆ ವಿರುದ್ಧವಾಗಿಯೇ ನಡೆಸಲಾಗುತ್ತಿತ್ತು. ಪೊಲೀಸರು ಸ್ಮಾಂಡರ್ಸ್ನ ಕೊಲೆ ಮತ್ತು ಭಗತ್ ಸಿಂಗ್, ಸುಖದೇವ್, ರಾಜಗುರು ಮುಂತಾದವರ ಬಗ್ಗೆ ಮಾಹಿತಿಗಳನ್ನು ಕಲೆಹಾಕಿದರು. ಈ ಕ್ರಾಂತಿಕಾರಿಗಳನ್ನು ಲಾಹೋರ್ ಪಿತೂರಿ ಮೊಕದ್ದಮೆಯಡಿ ವಿಚಾರಣೆಗೆ ಗುರಿಮಾಡಲಾಯಿತು. ಅವರ ವಿಚಾರಣೆಗೆಂದು ಸರ್ಕಾರವು ಮೂರು ಜನ ಸದಸ್ಯರನ್ನೊಳಗೊಂಡ ವಿಶೇಷ ಆಯೋಗವೊಂದನ್ನು ಸಾವಿರದ ಒಂಬೈನೂರ ಮೂವತ್ತು ಮೇ ತಿಂಗಳಿನಲ್ಲಿ ನೇಮಿಸಲಾಯಿತು. ಈ ಆಯೋಗವು ಭಗತ್ ಸಿಂಗ್, ಸುಖದೇವ್, ರಾಜಗುರು ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿತು. ಗಲ್ಲಿಗೇರಿಸುವ ಮುನ್ನ ಭಗತ್ ಸಿಂಗ್ರವರ ಲಾಯರ್ ರವರು ಪ್ರಾಣನಾಥ ಮೆಹ್ತಾ, ದೇಶಕ್ಕೇನಾದರೂ ಸಂದೇಶ ಕೊಡುತ್ತೀರಾ ಎಂದು ಕೇಳಿದರು. ಪುಸ್ತಕದಲ್ಲಿ ನೆಟ್ಟ ಕಣ್ಣನ್ನು ತೆಗೆಯದೆ ಭಗತ್ ಸಿಂಗ್ರವರು ಹೇಳಿದ್ದಿಷ್ಟೇ, ಎರಡೇ ಎರಡು ಸಂದೇಶ. ಒಂದು ಸಾಮ್ರಾಜ್ಯಶಾಹಿಗೆ ಧಿಕ್ಕಾರ, ಇನ್ನೊಂದು ಕ್ರಾಂತಿ ಚಿರಾಯುವಾಗಲಿ. ಮತ್ತೇನಾದರೂ ಆಸೆಯುಂಟೇ ಎಂದು ಕೇಳಿದಾಗ, ಹೌದು, ನಾನು ಇದೇ ದೇಶದಲ್ಲಿ ಹುಟ್ಟಿ ಈ ದೇಶಕ್ಕೆ ಮತ್ತೆ ಸೇವೆ ಸಲ್ಲಿಸಬಯಸುತ್ತೇನೆ. ನನ್ನ ಬದುಕಿನಲ್ಲಿ ನಾನೆಂದೂ ಪ್ರಾರ್ಥಿಸಿಲ್ಲ. ಹಾಗೆ ನೋಡಿದರೆ ನಾನು ಬಡವರ ಸಂಕಷ್ಟಗಳಿಗೆ ದೇವರನ್ನು ಅನೇಕ ಬಾರಿ ಬೈದುದುಂಟು. ಈಗ ಕ್ಷಮಿಸು ಎಂದು ಕೇಳಿದರೆ ಆ ದೇವರು ಸಾವು ಸನ್ನಿಹಿತವಾಗಿರುವುದರಿಂದಲೇ ಈ ಅಂಜುಬುರುಕ ಕ್ಷಮೆ ಕೇಳುತ್ತಿದ್ದಾನೆ ಎನ್ನಬಹುದು ಎಂದು ನಗುತ್ತಾ ಕ್ರಾಂತಿ ಚಿರಾಯುವಾಗಲಿ ಎಂದರು. ಆಯೋಗದ ತೀರ್ಪಿನಂತೆ ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ಮೂರರಂದು ಭಗತ್ ಸಿಂಗ್ ಮತ್ತು ಅವರ ಸಂಗಡಿಗರನ್ನು ಗಲ್ಲಿಗೇರಿಸಲಾಯಿತು.
ಭಗತ್ ಸಿಂಗ್ರವರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ಮತ್ತೆ ಮತ್ತೆ ಸ್ವಾತಂತ್ರ್ಯ ಚಳುವಳಿಯ ಹುತಾತ್ಮರ ಬಗ್ಗೆ ಚರ್ಚೆಗಳು ನಡೆಯುತ್ತವೆ. ಭಗತ್ ಸಿಂಗ್ ಕೇವಲ ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಬ್ರಿಟಿಷರಿಂದ ಗಲ್ಲಿಗೇರಿದ್ದು ಮಾತ್ರ ಸತ್ಯವಲ್ಲ. ಆತ ಪ್ರತಿಪಾದಿಸಿದ ಸ್ವಾತಂತ್ರ್ಯದ ಪರಿಕಲ್ಪನೆ ಯಾವುದು ಎನ್ನುವುದು ಮುಖ್ಯವಾಗುತ್ತದೆ. ಹಲವು ಜನ ಹುತಾತ್ಮರಾಗಿದ್ದಾರೆ. ಆದರೆ ಭಗತ್ ಸಿಂಗ್ ದೇಶದ ಯುವಜನರ ಕಣ್ಮಣಿಯಾಗಿದ್ದಾರೆ. ಕಾರಣ ಅವರು ಪ್ರತಿಪಾದಿಸಿದ ಸಮಾಜವಾದ, ಜಾತ್ಯತೀತ ನಿಲುವು ಮತ್ತು ಸ್ವಾತಂತ್ರ್ಯದ ಕುರಿತು ಆಲೋಚನೆಯ ಪರ್ಯಾಯ ದಾರಿ ತೋರಿಸಿದ ಕಾರಣಕ್ಕೆ ಎಂಬುದು ಮುಖ್ಯವಾಗಿದೆ. ಜನಜಾಗೃತಿ, ಜನಶಿಕ್ಷಣ, ಸಾಹಿತ್ಯ ಅಧ್ಯಯನ, ವಿಚಾರಮಂಥನ ಮುಂತಾದವುಗಳಲ್ಲಿ ಸಕ್ರಿಯರಾಗಿ ಸಮಾಜವಾದಿಯಾಗಿದ್ದರು. ಭಗತ್ ಸಿಂಗ್ ಕೇವಲ ಭಾವನಾತ್ಮಕ ಕಾರಣದಿಂದ ಸಿಡಿದೆದ್ದ ಕ್ರಾಂತಿಕಾರಿ ಯುವಕನಾಗಿರಲಿಲ್ಲ. ಬದುಕಿನ ಕೊನೆಯವರೆಗೂ ಅವರು ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ನಿಲುವನ್ನು ಗಟ್ಟಿಯಾಗಿ ಪ್ರತಿಪಾದಿಸುತ್ತಲೇ ಇದ್ದರು. ಭಗತ್ ಸಿಂಗ್ ಕಂಡ ಕನಸಿನ ಭಾರತ ಭಿನ್ನವಾಗಿತ್ತು. ಭಗತ್ ಸಿಂಗರ ಆದರ್ಶ, ಆಲೋಚನೆ, ವ್ಯಕ್ತಿತ್ವ, ಬದುಕು, ಸಂಘರ್ಷ, ಹೋರಾಟ ಎಲ್ಲವೂ ವಿಭಿನ್ನ. ಗಾಂಧಿ ಮತ್ತು ಗಾಂಧಿವಾದಿಗಳಿಗೆ ಭಗತ್ ಸಿಂಗ್ ಅರ್ಥವಾಗಲೇ ಇಲ್ಲ. ರಾಷ್ಟ್ರೀಯವಾದಿಗಳೆನಿಸಿಕೊಂಡರು. ಆದರೆ ಭಗತ್ ಸಿಂಗ್ ಬಲವೂ ಅಲ್ಲ, ಎಡವೂ ಅಲ್ಲ. ಅಪ್ಪಟ ದೇಶಪ್ರೇಮಿ, ತ್ಯಾಗಮಯಿ, ವಾಸ್ತವವಾದಿ, ಬಹುಜನರ ಸಮಷ್ಟಿಯ ಹಿತಕ್ಕೆ ಹುತಾತ್ಮರಾದವರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.